ಮೆಣಸಿಕಾಯಿ ಒಣಕದ ಅಂದರೆ ಬಿಸಿಲೇ ಇಲ್ವಲ್ಲ. ಏನಕ್ಕ ಸುಮ್ಮನೆ ನಿಂತ್ಕೊಬಿಟ್ಟಿದಿ, ಏನು ಕೆಲಸ ಇಲ್ವಾ ಇವತ್ತು? ಅಯ್ಯೋ ಬಾ ಪ್ರೇಮ, ಕೆಲಸ ಇದ್ದಿದ್ದೆ ಡೈಲಿ. ಅದು ನಿಜನೇ ಕನಕ, ಕೆಲಸ ಡೈಲಿ ಇದ್ದಿದ್ದೆ. ಮೆಣಸಿಕಾಯಿ ಒಣಕದ ಅಂತ ನೋಡ್ತಾ ಇದೀನಿ, ಬಿಸಿಲೇ ಬಂದಿಲ್ವಲ್ ಪ್ರೇಮ. ಮೆಣಸಿಕಾಯಿ ಹೋ ಯಾವ ಖಾರದ ಪುಡಿ ಮಾಡ್ಸೋದು ನಾವು? ಬಿಸಿಲೇ ಬತ್ತಲ್ಲ ಮೆಣಸಿಕಾಯಿ ಒಣಗಿಸ್ಕೊಳಕ್ಕೆ. ಖಾರದ ಪುಡಿ ಇಲ್ವಕ್ಕ? ಏ ತೀರೋಗ್ಬಿಟ್ಟೈತೆ, ಇನ್ನೊಂದು ಸ್ವಲ್ಪ ಇರಬೇಕು, ಇನ್ನೊಂದು ಒಂದು ಒಪ್ಪತ್ತು ಅಥವಾ ಎರಡು ಒಪ್ಪತ್ತಿಗೆ ಆಗ್ಬೋದು ಅಷ್ಟೇ ಕಣ್ ಪ್ರೇಮ. ಇಲ್ಲ ಅಂದರೆ ಕೇಳಕ್ಕ ಕೊಡ್ತೀನಿ ತೀರೋದ್ಮೇಲೆ, ನೀವು ಬೇಕಾದ್ರೆ ಬುಡಿಸಿದ್ಮೇಲೆ ಕೊಡೂರಿ. ಸರಿ ಸರಿ ಆಯಿತು, ಬಾಯ್ ಕಡಿಕೆ ಕೂತ್ಕೋ ಬಾ. ಇನ್ನೇನು ಪ್ರೇಮ, ಕೆಲಸ ಎಲ್ಲ ಮುಗೀತಾ? ಏ ಉಪ್ಪಿಟ್ಟು ಮಾಡಿಬಿಟ್ಟು ಐಕ್ಳನ್ನ ಸ್ಕೂಲಿಗೆ ಕಳಿಸ್ದೆ, ಬಾಕ್ಸ್ಗೆ ಹಾಕೊಟ್ಬಿಟ್ಟು ಅದನ್ನೆಲ್ಲ ಸ್ವಲ್ಪ. ಮಧ್ಯಾಹ್ನಕ್ಕೆ ಸಾಂಬಾರು ಐತೆ, ಒಂದು ಸ್ವಲ್ಪ ಅನ್ನ ಮಾಡಿದ್ರೆ ಇನ್ನೇನು ಕೆಲಸ? ಅದಕ್ಕೆ ಸುಮ್ಮನೆ ಬಂದೆ ಕಣಕನಿ ಮನೆ ಹತ್ರಕ್ಕೆ. ಬಾ ಯಾವುದೋ ಒಂದು ಹೊತ್ತಾಗೆ ಡೈಲಿ ಕಾಲ ಕಳಿಯೋಕೆ ಏನೋ ಒಂದು ತಿನ್ನಕ್ಕೆ ಮಾಡ್ಕೋಬೇಕು ಅಷ್ಟೇ ಕಣ್ ಪ್ರೇಮ. ನೀನೇನು ಮಾಡಿದಕ್ಕ? ನಾನುವೇ ಅವರೇ ಕಾಳಿದ್ವಲ್ಲ ಹಸಿ ಅವರೆಕಾಳು, ಅದಕ್ಕೆ ನಾನು ಉಪ್ಪಿಟ್ಟು ಮಾಡಿದ್ದೀನಿ. ಆಯ್ತದ ಬಿಡಕ್ಕ. ರಾತ್ರಿ ಟಿ ವಿ ನೋಡ್ದಾ? ನೋಡ್ದೆ ಕಣಕ ನೋಡಿದೆ. ನಾವು ಬಿಗ್ ಬಾಸ್ ನೋಡ್ತೀವಿ ಜಾಸ್ತಿ, ನೀವು ನೋಡ್ತೀರಾ?
ಏನು ಕುತ್ಕೊಬಿಟ್ರಲ್ಲ ಇಬ್ರುವೆ, ಕೆಲಸ ಮುಗೀತಾ?
ಓ ಶಾಂತ ಬಾ ಶಾಂತ, ಮುಗೀತು ಕಂತೆ. ಏನು ಕೆಲಸ ಬಾ, ಡೈಲಿ ಇದ್ದಿದೆ ಅಲ್ವಾ?
ಏನೋ ಮಾತಾಡ್ತೀರಂಗೈತೆ, ನಾನೇನೋ ಮಧ್ಯಕ್ಕೆ ಬಂದ್ಬಿಟ್ನೇನೋ.
ಹ್ಞೂ ಮಾತಾಡ್ತಾವೆ ನಿನ್ನ ವಿಷಯನೇ, ಹೆಂಗಾಡ್ತಾಳೆ ನೋಡು. ಬಾ ಏನೂ ಇಲ್ಲ ಕಂತೆ.
ಸರಿ ಮಾತಾಡಿ, ನನ್ನ ಬಗ್ಗೆನೇ ಮಾತಾಡಿದ್ರೇನು?
ಬಾ ಶಾಂತ, ಬಿಗ್ ಬಾಸ್ ಬಗ್ಗೆ ಮಾತಾಡ್ತಿದ್ದೋ ಕಂತೆ.
ಆದರೂ ಬೇಕಾರಾತ್ರೆ ಬಿಗ್ ಬಾಸ್ ಸರಿಯಾಗಿ ಮಾಡಿದ್ರು ಕನಕ.
ಹ್ಞೂ ಕಣ್ ಶಾಂತ, ಸರಿಯಾಗಿ ಮಾಡಿದ್ರು. ನನ್ಗೆ ಗೊತ್ತೇ ಇದ್ದಿಲ್ಲ ಅವನು ಆ ಥರ ಮೋಸ ಮಾಡೋನೆ ಅಂತ.
ನಾನು ಹಂಗೆ ಅನ್ಕೊಂಡಿದ್ದೆ, ಮಿಡ್ ನೈಟ್ ಎಲಿಮಿನೇಷನ್ ಆಗೋದಿಲ್ಲ ಅವನು, ಹೋದರೆ ವಾರದ ಎಂಡಲ್ಲಿ ಹೋಗ್ಬೋದು ಅನ್ಕೊಂಡೆ.
ಅಯ್ಯೋ ಅವನೊಂದು ಮಂಗ, ಅವನೇ ಆಟ ಆಡ್ಬಿಟ್ಟು ಅವನೇ ಹೋಗಿ ಬೈಬಿಟ್ಟಾರ ಮಂಜುನ ಜೊತೆ, ಅದಕ್ಕೆ ಹೋಯ್ತನ್ಕಂತ.
ಅನ್ಕನ್ ಪ್ರೇಮ ನೋಡು ಕಾಣಿಸ್ತು ಗ್ರೇ ಏರಿಯಾ ಅಂತ ಹೋಗ್ಬಿಟ್ಟು ಮಂಜಣ್ಣನ ಜೊತೆ ಅವನೇ ಹೇಳ್ದ, ಅವನೇ ತಗ್ಲಾಕಂಡ.
ಯಾವತ್ತೂ ನ್ಯಾಯ ನ್ಯಾಯನೀಯ, ಅನ್ಯಾಯ ಅನ್ಯಾಯನೀಯ. ಯಾವತ್ತೂ ಅನ್ಯಾಯ ಗೆಲ್ಲಕ್ಕಿಲ್ಲ. ಎಲ್ಲಾದರೂ ಸರಿ ಸಿಗಾಕಂಡು ಸಿಗಾಕಂಡೇ ಸಿಗಾಕತ್ತದೆ. ಆದ್ರೂ ಬೇಕ ಧನರಾಜ್ನ ಮೆಚ್ಚಲೇಬೇಕು ಕನಕ. ಅವನು ಒಪ್ಕೊಂಡ ನಾನು ತಪ್ಪು ಮಾಡಿದ್ದೀನಿ ಅಂತ, ಅದಕ್ಕಾದ್ರೂ ಖುಷಿ ಪಡಬೇಕು ಅವನ ಬಗ್ಗೆ.
ಅದು ನಿಜನೇ ಕನಕ. ಅದೇ ಜಾಗದಲ್ಲಿ ಏನಾದರೂ ಭವ್ಯ ಇದ್ದಿದ್ರೆ ನಮ್ಮ ಪ್ರಾಣೇ ಒಪ್ಕೋತಿದ್ದಿಲ್ಲ, ನಾನು ನೋಡೇ ಇಲ್ಲ ಅಂತ ವಾದ ಮಾಡೋಳು.
ನಿಜ ನಿಜ, ಧನರಾಜ್ ಒಂಚೂರು ಪ್ರಾಮಾಣಿಕ, ಒಪ್ಕೊಬಿಡ್ತಾನೆ. ನಾನು ತಪ್ಪು ಮಾಡಿದೆ ಅಂತ ಒಪ್ಕೊಂಡ. ಆದ್ರೆ ಈ ವಾರ ಮನೆಗೆ ಅವನೇ ಕಳಿಸ್ತಾರೇನೋ? ಈ ವಾರ ಮಧ್ಯರಾತ್ರಿಲಿ ಕಳ್ಸೋದಿತ್ತು, ಯಾರನ್ನೂ ಕಳಿಸ್ಲಿಲ್ಲ. ಧನರಾಜು ನೋಡ್ಕೊಂಡು ಆಟ ಆಡ್ಬಿಟ್ಟ, ಅದಕ್ಕೆ ಯಾರನ್ನೂ ಕಳಿಸ್ತಾ ಇಲ್ಲ. ನೋಡೋಣ, ಬಿಗ್ ಬಾಸು ಡಬಲ್ ಎಲಿಮಿನೇಷನ್ ಮಾಡ್ತೀನಿ ಅಂತ ಹೇಳೋರೆ, ಅಂದರೆ ಇಬ್ಬರನ್ನ ಕಳಿಸ್ತೀನಿ ಹೊರಗಡಿಕೆ ಅಂತ.
ನೋಡಬೇಕು ಯಾವಾಗ ಕಳಿಸ್ತಾರೆ ಯಾರೋ ಗೊತ್ತಾಗ. ನನಗೆ ಬಿಗ್ ಬಾಸು ವಿನಯ್ ಇದ್ರಲ್ಲ ಆ ಸೀಸನ್ ಇಷ್ಟ ಕಣವ. ಆ ಸೀಸನ್ ಒಳಗೆ ಚೆನ್ನಾಗಿತ್ತು. ಸಂಗೀತ, ವಿನಯ್, ಕಾರ್ತಿಕ್ಕು, ಹೊರ್ತು ಸಂತೋಷು, ತುಕಾಲಿ ಸಂತೋಷು ಅವ್ರದ್ದೆಲ್ಲ ಎಷ್ಟು ಚೆನ್ನಾಗಿತ್ತು ನೋಡು. ಹ್ಞೂ ಕಣ್ ಪದ್ಮಕ, ನನಗೂ ಅದೇ ಸೀಸನ್ ಇಷ್ಟ. ಅದೇ ಅಭ್ಯಾಸ ಆಗ್ಬಿಟ್ಟಿವೆಲ್ಲ ಬಿಗ್ ಬಾಸ್ ನೋಡಿ ನೋಡಿ, ಅದಕ್ಕೆ ನೋಡ್ತೀವಿ ನಾವು, ಯಾವ ಸೀಸನ್ನು ಬಿಡೋಕ್ಕಿಲ್ಲ.
ನಾನು ಅಷ್ಟೇ ಕನಕ, ನಾನು ಬಿಗ್ ಬಾಸ್ ನೋಡ್ತೀನಿ. ನಮ್ಮ ಮನೆಯವ್ರು ಬೈತಾರೆ, ಆದರೂ ಬಿಡೋದಿಲ್ಲ ನಾನು.
ಮತ್ತೆ ಹತ್ತುವರೆಗೆ ಒಂದು ಧಾರಾವಾಹಿ ಬರ್ತದೆ, ಸೌಭಾಗ್ಯವತಿ ಭವ ಅಂತ ಯಾವುದೋ ಒಂದು ಧಾರಾವಾಹಿ. ಆ ಧಾರಾವಾಹಿ ನೋಡೋವರೆಗೂ ನಾನು ಬಿಗ್ ಬಾಸ್ ನೋಡೋಕ್ಕಾಯ್ಕಿಲ್ಲ. ಅವ್ರು ಮುಗಿದ ತಕ್ಷಣ ನಾನು ಬಿಗ್ ಬಾಸ್ ಹಾಕತ್ತೀನಿ. ಅಲ್ಲ ಕಣ್ ಪ್ರೇಮ, ಹನ್ನೆರಡು ಗಂಟೆವರೆಗೂ ನೋಡ್ತೀಯ ಬಿಗ್ ಬಾಸ್ ಹಂಗಾದ್ರೆ ನೀನು? ಅಯ್ಯೋ ಅಕ್ಕ, ಒಂದು ಹತ್ತು ನಿಮಿಷ ನೋಡ್ತೀನಿ ಅಕ್ಕ. ನಾನು ಬೆಳಿಗ್ಗೆ ಒಂದು ಕೆಲಸ ಮಾಡಿರ್ತೀನಲ್ಲ, ಕಣ್ ತೂಗುಡ್ಸ್ತವೆ. ಆಮೇಲಿಂದ ಹೋಗಿ ಮನೆ ಕತ್ತೀನಿ. ಇನ್ನೇನು ಮಾಡೋಣ, ಬೆಳಿಗ್ಗೆ ಹೊತ್ತಿಯ ಮಧ್ಯಾಹ್ನ ಹೊತ್ತು ನೋಡ್ಕೊತೀನಿ.
ನಮ್ಮನೆ ಎಲ್ಲರೂ ಬಿಗ್ ಬಾಸ್ ನೋಡ್ತೀವಿ ಕಣಕ. ನಮ್ಮ ಯಜಮಾನ್ರು ನೋಡ್ತಾರೆ. ಪಾಪ ಅವ್ರು ನೋಡ್ತಿದ್ದಿಲ್ಲ, ಬತ್ತ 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 ನಾನೇ ಅಭ್ಯಾಸ ಮಾಡ್ಬಿಟ್ಟಿನ ಅವ್ರಿಗೂ.
ಇವಾಗ ಒಂದು ಗಂಟೆಗೂ ಸಂಜೆ ನಾಲ್ಕುವರೆಗೆ ಬರ್ತದಲ್ಲ, ಅದು ನೋಡ್ತೀನಿ ನಾನು ಬಿಗ್ ಬಾಸ. ನೈಟ್ ಹೊತ್ತು ಅದೇನೋ ಮತ್ತೆಲ್ಲ ಧಾರಾವಾಹಿ ನೋಡ್ತಾರಲ್ಲ, ನೋಡೋಕ್ಕಾಯ್ತದ. ಆದ್ರೂ ಆ ಧಾರಾವಾಹಿ ಚೆನ್ನಾಗೈತೆ, ನಾನು ನೋಡ್ತೀನಿ ಹತ್ತುವರೆ ಧಾರಾವಾಹಿ. ನಂಗೆ ಆ ಧಾರಾವಾಹಿ ಇಷ್ಟ ಕಣವ, ಚೆನ್ನಾಗಿದೆ. ನಮ್ಮ ಮನೇಲೆಲ್ಲ ನೋಡ್ತಾರೆ ಆ ಧಾರಾವಾಹಿನ. ಹಂಗೂ ನಿಮ್ಮ ಕೆಂಪಣ್ಣ ಬೈತದೆ, ಎಷ್ಟೊತ್ತು ಗಂಟೆ ಟಿ ವಿ ನೋಡೋದು ಅಂತ. ಇನ್ನೇನು ಮಾಡೋದು, ಬೈಕೊಂಡ್ರು ಬೈಕೊ ಅಂದ್ಬಿಟ್ಟು ಸುಮ್ಮನೆ ನೋಡ್ಬಿಟ್ಟು ಹೋಗಿ ಮನೆ ಕತ್ತೀವಿ. ಹ್ಞೂ ಕನಕ, ನಾನು ನಮ್ಮ ಅತ್ತೆ ನೋಡ್ತದಿಲ್ಲ ಅಂದ್ಬಿಟ್ಟು ನೋಡ್ತೀನಿ. ಆ ಧಾರಾವಾಹಿ ಚೆನ್ನಾಗೇ ಐತೆ, ಅದಕ್ಕೆ ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತೀನಿ ಅತ್ತೆ. ಬಿಗ್ ಬಾಸ್ ಏನು ಬೆಳಿಗ್ಗೆಗೂ ಬರ್ತದಲ್ವ ಅಂದ್ಕೊಂಡು. ಜಾಸ್ತಿ ಇಂಟ್ರೆಸ್ಟ್ ಆಗಿದ್ದ ದಿನ ಮಾತ್ರ ನೈಟ್ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ನೋಡ್ಬಿಟ್ಟೆ ಮನೆ ಕೇಳೋದು ನಾನು.
ಬಿಗ್ ಬಾಸ್ ಮನೆ ಒಳಗಡೆ ಅಕ್ಕ ಈಗ ಎಲ್ಲರಿಗೂ ಖುಷಿ ಆಗೋಯ್ತು ಧನರಾಜು ನಾಮಿನೇಟ್ ಆಗಿದ್ದು. ಈಗ ಧನರಾಜೇ ಹೋಯ್ತಾನೆ ಅಂತ ಎಲ್ಲರೂ ಎಷ್ಟೋ ಸಮಾಧಾನ ಪಡ್ಕೊಂಡವ್ರೆ.
ಅದಂತೂ ನಿಜ ಶಾಂತ, ಎಲ್ಲರೂ ಒಟ್ನಲ್ಲಿ ಖುಷಿ ಆಗವ್ರೆ ಧನರಾಜ್ ನಾಮಿನೇಟ್ ಆಗಿದ್ದು. ಅವನೇ ಹೋಗ್ಬೋದು ಅನ್ನಿಸ್ತದೆ ನಾನು ಇಷ್ಟಕ್ಕೆ.
ಅವನು ಹೋಯ್ತಾನೆ, ಅವನ ಜೊತೆ ಇನ್ನೊಬ್ರು ಹೋಗ್ಬೋದು ಈ ವಾರ, ನೋಡಬೇಕು.
ಬಿಗ್ ಬಾಸಲ್ಲಿ ಮೊದಲು ಮಾತಾಡ್ತಿದ್ರಲ್ಲ ಹಂಗೆ ಮಾತಾಡಕ್ಕಿಲ್ಲ, ಯಾರೋ ಬೇರೆಯವ್ರು ಮಾತಾಡ್ತಾವ್ರೆ ಅನ್ನಿಸ್ತದೆ. ಹ್ಞೂ ಕನಕ, ಮೊದಲು ಯಾರೋ ಬೇರೆಯವರು ಪ್ರದೀಪ ಅಂತ ಯಾರೋ ಮಾತಾಡ್ತಿದ್ರಂತೆ, ಈಗ ಯಾರೋ ಬೇರೆಯವ್ರು ಮಾತಾಡ್ತಾವ್ರಂತೆ. ಅದಕ್ಕೆ ವಾಯ್ಸು ಬೇರೆ ಥರ ಕೇಳಿಸ್ತೈತೆ.
ಹ್ಞೂ, ಬೇರೆಯೇ ಮಾತಾಡ್ತಿರೋದು. ಅವ್ರವರಲ್ಲಿ ಏನೇನಾರು ಇರ್ತದಲ್ವಾ, ಯಾವ್ದು ಗೊತ್ತಿಲ್ಲ, ಒಟ್ನಲ್ಲಿ ಬೇರೆಯವ್ರು ಮಾತಾಡ್ತವ್ರೆ.
ಸರಿ ಸರಿ ಕಂದ್ರವ, ಇನ್ನೇನು ಸಮಾಚಾರ? ಅಯ್ಯೋ ಇನ್ನೇನು ಹೇಳೋದಕ್ಕ, ಆಲೆ ಹನ್ನೆರಡು ಹನ್ನೆರಡು ಕಾಲೇನೋ ಆಗಕ್ಕೆ ಬಂದೈತೆ. ಹೋಗ್ಬಿಟ್ಟು ಸಾಂಬಾರೈತೆ, ಯಾರು ಊಟ ಮಾಡ್ತಾರೆ ಕೇಳ್ಬಿಟ್ಟು ಒಂಚೂರು ಅಕ್ಕಿ ಗಿಕ್ಕಿ ಹಾಕ್ತೀನಿ ಕನಕ. ಸರಿ ಸರಿ ಕಣ್ ಪ್ರೇಮ, ಹೋಗಿ ಮಾಡೋಗು ಆಯಿತು, ನಾನೂ ನೋಡ್ತೀನಿ. ಅನ್ನ ಐತೆ, ನಮ್ಮ ಮಾವರೇನಾರು ಊಟ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ ನಾನು ಅಕ್ಕಿನ. ಸರಿ ಕುತ್ಕೊಳ್ಳಿ, ಒಂದು ಲೋಟ ಟೀ ಮಡಿಕೊ ಬರ್ತೀನಿ ಇಬ್ರಿಗೂ.
ಬ್ಯಾಡ ಕಣ್ ಪದ್ಮಕ್ಕ, ಬರಬೇಕಾದ್ರೆ ಕುಡ್ಕ ಬಂದಕನ್ ಮನೇಲಿ, ಬೇಡ ಕಣ್ ಸುಮ್ಮನಿರು.
ಒಂದೊಂದು ಸ್ವಲ್ಪ ಮಡಿಕೊಡ್ತೀನಿ ಬನ್ನಿ, ಕುಡಿದ್ಬಿಟ್ಟು ಹೋಗುರಿ. ಅಷ್ಟೊತ್ತಿಂದ ಕೂತಿದ್ದೀರಿ, ಹಂಗೆ ಹೋಯ್ತೀರಾ? ಏನು ಬೇಡ ಬಿಡು ಪದ್ಮಕ್ಕ, ಕೆಲಸ ಐತೆ. ನಾನು ನೋಡು ನಿಮ್ಮ ಮನೆ ಹತ್ರ ಬಂದರೆ ನನ್ನ ಟೈಮ್ ಹೋಗೋದೇ ಗೊತ್ತಾಯ್ಕಿಲ್ಲ. ಅದಕ್ಕೆ ನನ್ನ ಮನೇಲಿ ಬೈಸ್ಕೊಳ್ಳೋದು, ಹೋಗಲ್ಲ ಕುತ್ಕೊಬಿಡ್ತಾಳೆ ಅಂತ. ಇನ್ನೇನು ಮಾಡೋಣ, ಅಭ್ಯಾಸ ಆಗಿನಲ್ಲ. ಸರಿ ಸರಿ ಬಿಡಿ ಆಯಿತು.